ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್. ಪರಿಶಿಷ್ಟರ ಭೂ ಕಾಯ್ದೆ ಕಾಯ್ದೆ ಹೋರಾಟಕ್ಕೆ ಜಯವಾಗಲಿ. ಪರಿಶಿಷ್ಟರ ಭೂ ಪರಿಪಾಲನೆ ಕಾಯ್ದೆ ಹೋರಾಟಕ್ಕೆ ಜಯವಾಗಲಿ. ಪರಿಶಿಷ್ಟರ ಭೂ ಪರಭಾರೆ ಕಾಯ್ದೆ ಹೋರಾಟಕ್ಕೆ ಪರಿಶಿಷ್ಟರ ಭೂ ಪರಭಾರೆ ಕಾಯ್ದೆ ಹೋರಾಟಕ್ಕೆ ಪರಿಶಿಷ್ಟರ ಭೂ ಪರಭಾರೆ ಕಾಯ್ದೆ ಹೋರಾಟಕ್ಕೆ ಜೈ ವಾಲ್ಮೀಕಿ ಜೈ ಜೈ ವಾಲ್ಮೀಕಿ ಜೈ ವಾಲ್ಮೀಕಿ ಜೈ ಜೈ ವಾಲ್ಮೀಕಿ ಜೈ ವಾಲ್ಮೀಕಿ ಜೈ ಜೈ ವಾಲ್ಮೀಕಿ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಜೈ.
ಹೇಳ್ಬಿಟ್ಟು ಹಂಗೆ ಬನ್ನಿ ಮುಂದೆ.
ಅಲ್ಲಿ ಚೆಲುವಳ್ಳಿ ರಾಜಣ್ಣವ್ರು ಬಂದಿದ್ದಾರೆ. ಇಲ್ಲಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಸ್ ಆರ್ ನಾಯ್ಕ್ ಅಂತ ಬಂದಿದ್ದಾರೆ. ಕೋಲಾರ ಜಿಲ್ಲಾಧ್ಯಕ್ಷರು ನಾವಿದ್ದಾರೆ. ಕೆ ಜಿ ಎಫ್ ತಾಲೂಕು ಅಧ್ಯಕ್ಷನು ಮಂಜುನಾಥ್ ಅಂತಿದ್ದಾರೆ. ಆ, ಇನ್ನೊಬ್ಬರು ಮಾಲ ತಾಲೂಕರು ನಾಗರಾಜ್ ಇದ್ದಾರೆ. ಸತೀಶ್ ಅನ್ನೋರು ತಾಲೂಕು ಅಧ್ಯಕ್ಷರು ಮೂಲ ನಿವಾಸಿಗಳಲ್ಲಿ ಮಾಡಿದ್ದಾರೆ. ನಮ್ಮ ಪದಾಧಿಕಾರಿಗಳೆಲ್ಲ ನಾವು ಆಯ್ಕೆಯಲ್ಲಿದ್ದೀರಿ.
ಬಂಗಾರಪೇಟೆ ತಾಲೂಕು.
ಬಂಗಾರಪೇಟೆ ತಾಲೂಕು ಬೇಕಾ ಅವರು ಬಂದಿದ್ದಾರೆ. ನಮ್ಮ ಗಂಗಾಧರಪ್ಪ ಅಂತ ನಮ್ಮ ನಾನು ಸಾಮಣ್ಣು ಎಲ್ಲ ಮುಖಂಡ ಸೇರಿದ್ದೀವಿ.
ಗಂಗಾಧರಪ್ಪ.
ಎಲ್ಲ ಹೆಸರೇನು ಎಲ್ಲ
ನಮ್ಮ ಶ್ರೀನಿವಾಸಪುರ ನರಸಿಂಹನಾಯಕ.
ನರಸಿಂಹಣ್ಣ ಅಂತ.
ಸುಮನ್ ಅಂತ.
ಅಂದರೆ ಫಸ್ಟು ನಮ್ಮ ತಾತವರಿದ್ದರು ಜಮೀನಲ್ಲಿ. ಅವ್ರು ಇದ್ಕೊಂಡು ತೀರೋದ್ಮೇಲೆ ಇವರು ರೆಡ್ಡೀಸು ಮತ್ತು ಇವರು ಕುರುಬವರು ಇದ್ದಾರೆ. ಅವರು ಮಾಡಿಕೊಂಡು ದೌರ್ಜನ್ಯ ಮಾಡಿಕೊಂಡು ಮಾಡ್ಕೊಂಡಿದ್ದು. ಆಮೇಲೆ ಬಂದ್ಬಿಟ್ಟು ನಮ್ಮ ಇವ್ರ ಸಂಘದವರು ಎಲ್ಲ ಸೇರಿಕೊಂಡು
ಫಸ್ಟ್ ಕೋರ್ಟ್ನಿಗೆ
ಅಲ್ಲಿ ಹಾಕ್ಸಿ ನಮ್ಮ ಪ್ರಕಾರ ಮಾಡ್ಕೊ ಮಾಡಿ ಮಾಡಿಕೊಟ್ಟಿರೋದು. ಇವಾಗ ಪೊಸಿಷನ್ ಎಲ್ಲ ಬಿಟ್ಕೊಟ್ಟಿದ್ದು ಅಷ್ಟೇ. ಹ್ಞೂ.
ಕೆ ಜಿ ಎಫ್ ತಾಲೂಕು ನಾಲ್ಕುಪ್ಪಂ ಹೋಬಳಿ ಕ್ಯಾಸಂಬಳ್ಳಿ.
ಕೆಸಂಬಳ್ಳಿ ಹೋಬಳಿ.
ಕ್ಯಾಸಂಬಳ್ಳಿ ಹೋಬಳಿ ಗ್ರಾಮ ನಾಲ್ಕುಪ್ಪಂ ಹತ್ರ ನಮ್ಮ ಎಸ್ ಸಿ ಹುಡುಗನಿಗೆ, ಎಸ್ ಟಿ ಹುಡುಗನಿಗೆ ಇಲ್ಲಿ ಮೂರು ಎಕರೆ ಮೂವತ್ತೈದು ಗುಂಟೆ ಅವ್ರ ತಾತನ ಮುತ್ತಾತನ ಆಸ್ತಿ ಇತ್ತು. ಆ ಆಸ್ತಿ ಪರವಾಗಿ ಇವರು ಬಲಸ್ಥರಾಗದಿದ್ದಾಗ ಬೇರೆಯವರು ಅವರ ಜಮೀನನ್ನ ಬೇರೆಯವರು ಹಾಕ್ಕೊಂಡಿದ್ದರು. ಅದೇ ಪರ ಕೋರ್ಟಲ್ಲಿ ಹಾಕಿ ಪಿ ಟಿ ಸಿ ಎಲ್ ಪರವಾಗಿ ಇವ್ರಿಗೆ ಆರ್ಡ್ರ್ ಆಗಿತ್ತು. ಆರ್ಡ್ರ್ ಪರವಾಗಿ ತಗೊಂಬಂದು ತಹಸೀಲ್ದಾರ್ ಮೇಡಮ್ ಕೊಟ್ಟಿದ್ದಕ್ಕಾಗಿ ಎಲ್ಲ ಆರ್ಡ್ರ್ ಮಾಡಿ ಪೊಸಿಷನ್ ಬಿಟ್ಕೊಡ್ಬೇಕಂತ ಹೇಳ್ಬಿಟ್ಟು ಒಂದು ಆದೇಶ ಮಾಡಿದರು. ಆ ಪರವಾಗಿ ನಾವು ಸಂಘಟನೆ ಎಲ್ಲ ಸೇರಿ ನಮ್ಮ ರಾಜ್ಯಾಧ್ಯಕ್ಷರು ಮುಖಂಡರು ಚೆಲುವಳ್ಳಿ ರಾಜಣ್ಣವರು, ನಮ್ಮ ಕೋಲಾರ ಜಿಲ್ಲೆಯವರು, ಈ ತಾಲೂಕಿನ ಮುಖಂಡರೆಲ್ಲ ಸೇರಿಬಿಟ್ಟು ಇವತ್ತು ಅಧಿಕಾರಿಗಳ ಮುಖಾಂತರ ಬಂದು ಇಲ್ಲಿ ಪೊಸಿಷನ್ ಬಿಟ್ಕೊಟ್ಟಿದ್ದೀವಿ.
ನಾಗಕುಪ್ಪ ಗ್ರಾಮ, ಕ್ಯಾಸಂಬಳ್ಳಿ ಹೋಬಳಿ, ಕೆ ಜಿ ಎಫ್ ತಾಲೂಕು, ಕೋಲಾರ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಭೂ ಕಾಯ್ದೆ ನಿಯಮ ಉಲ್ಲಂಘನೆ ಮಾಡಿ ಸವರ್ಣೀಯರು ಖರೀದಿ ಮಾಡಿದಂಥ ಭೂಮಿಯನ್ನು ನಿಯಮದ ಪ್ರಕಾರ ಪರಿಶಿಷ್ಟ ಭೂ ಕಾ- ಕಾಯ್ದೆ ನಿಯಮ ಉಲ್ಲಂಘನೆ ಉಲ್ಲಂಘನೆ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ನಿಯಮ ನಾಲ್ಕು ಬಾರ್ ಒಂದರ ಪ್ರಕಾರ ಅಸಿಂಧು ಅಂತ ಒಂದು ಘೋಷಣೆಯಾಗಿ, ಐದು ಬಾರ್ ಒಂದರ ಪ್ರಕಾರ ಸರ್ಕಾರ ವಶವನ್ನು ಪಡೆದು, ಐದು ಬಾರ್ ಎರಡರ ಪ್ರಕಾರ ಆ ಫಲಾನುಭವಿಗಳಿಗೆ, ನೊಂದ ಫಲಾನುಭವಿಗಳಿಗೆ ಈ ದಿವಸ ಪೊಲೀಸ್ ಅಧಿಕಾರಿಗಳು, ತಾಲ್ಲೂಕು ಆಡಳಿತ, ಸರ್ವೆಯವರು, ಆಮೇಲೆ ಸ್ಥಳೀಯ ಕಂದಾಯ ಅಧಿಕಾರಿಗಳೆಲ್ಲರೂ ಸಹ ಮತ್ತು ಸಾರ್ವಜನಿಕರು ಎಲ್ಲರೂ ಸಹ ಸೇರಿಬಿಟ್ಟು ಇವತ್ತು ಆ ಭೂಮಿಯನ್ನು ಅಳತೆಯನ್ನು ಮಾಡಿ ಹದ್ಬಸ್ತನ್ನು ಮಾಡಿ ಬಿಡಿಸ್ಕೊಟ್ಟಿದ್ದಾರೆ. ಈ ಕಾರಣಕ್ಕೋಸ್ಕರ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀವಿ. ಕಾರಣ, ಈ ಕಾಯ್ದೆನೇ ಆಲೇನೆ ಅನೇಕರು ಬಲಾಢ್ಯರು ಈ ಕಾಯ್ದೆನ ಮುಚ್ಚಾಕಬೇಕು ಅಂತಂದೇಳಿ ಭಾಳ ಶತಪ್ರಯತ್ನ ಮಾಡಿದರು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಾಮ ಜನಸಾಮಾನ್ಯರ ಹೋರಾಟದ ಪ್ರತಿಫಲವಾಗಿ ಮತ್ತೆ ಆ ಕಾಯ್ದೆಯನ್ನು ಈ ಈ ಈ ಸರ್ಕಾರ ಮತ್ತೆ ಜಾರಿ ಮಾಡೋದ ಕಾರಣವಾಗಿ ಮತ್ತೆ ಆ ಭೂಮಿ ಅವರಿಗೆ ಸಿಕ್ಕುವಂಥ ಪರಿಸ್ಥಿತಿಯಾಗಿದೆ. ಹೀಗಾಗಿ ಸರ್ಕಾರಕ್ಕೆ ಮತ್ತು ತಾಲ್ಲೂಕು ಆಡಳಿತಕ್ಕೆ, ವಿಶೇಷವಾಗಿ ತಹಸೀಲ್ದಾರರಿಗೆ, ಆರಕ್ಷಕರಿಗೆ ಮತ್ತು ಕಂದಾಯ ಅಧಿಕಾರಿಗಳಿಗೆ, ಸರ್ವೆ ಅವರಿಗೆ ಎಲ್ರಿಗೂ ಸಹ ಅಭಿನಂದಿಸ್ತೀವಿ. ಮತ್ತು ಭಾಳ ಜವಾಬ್ದಾರಿಯುತವಾದಾಗಿ ನಡ್ಕೊಂಡಿದ್ದಾರೆ. ಅವ್ರನ್ನ ತುಂಬ ಭಾಳ ನೊಂದಿದ್ರು ಅವರು. ಭಾಳಷ್ಟು ಜನ ಸಬೂಬುಗಳು, ಸುಳ್ಳುಗಳು ಹೇಳ್ಕೊಂಡು ಅವ್ರ ಮೇಲೆ ದೌರ್ಜನ್ಯಗಳು, ಜೀವ ಬೆದರಿಕೆಗಳು ಎಲ್ಲವೂ ಇದ್ವು. ಅವೆಲ್ಲಕ್ಕೂ ಸಹ ಇವತ್ತು ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು ನಾಗರಾಜು, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಾಹೇಬ್ ರೆಡ್ಡಿ, ನಮ್ಮ ಕೋಲಾರದವರು ಮತ್ತು ಎಲ್ಲ ಈ ಈ ಭಾಗದ ಮುಖಂಡರುಗಳು ಎಲ್ಲರೂ ಒಗ್ಗೂಡಿ ಆ ಬಡವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಭಾಳಷ್ಟು ಸಂತೋಷ ಆಗಿದೆ. ಸರ್ಕಾರ ಮತ್ತು ಜನ ಹೆಚ್ಚೆಚ್ಚು ಕಾನೂನುಗಳನ್ನು ಬಳಸ್ಕೋಬೇಕು. ಕಾನೂನುಗಳನ್ನು ಬಳಸ್ಕೊಳ್ಳೋದ್ರ ಮುಖಾಂತರ ಸಬಲೀಕರಣಗಳಾಗಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ಸಾರ್ವಜನಿಕರನ್ನ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಎಲ್ಲ ಜನ ಸಮುದಾಯದ ಹತ್ರ ವಿನಂತಿಯನ್ನು ಮಾಡ್ತೀನಿ. Thank you.
నా సమయ ఇది డాగు వచ్చేదా కూర్చున్నా కదా, ఇది కాలు అంటే ఇది ఏమైందంటే
నిదానంగా తొక్కనక్క రెండో మున్నేసుకొని ఒక అడి ఒకటిన్నర అడి తొగల.
చేతులు నిలబెట్టిడే.
ಸರ್ಕಲ್ ತೆಗೀರಿ.
ಅದೇ ಆಡೆತ್ರ ಆಡೆತ್ರ.
ಗಾಡಿಯಲ್ಲ పెట్టుకోవచ్చు ಗಾಡಿಯಲ್ಲ.
ಗಾಡಿಲ್ಲ.
ಮೇಲೆ ಹಾಕೊಳ್ಳಿ ಎಲ್ಲ.
ಕಾಣದೆ ಒಳಗೆ.